ವೀಕ್ಷಕರಿಗೆಲ್ಲ ನಮಸ್ಕಾರ. ಈ ಸಂಚಿಕೆಯಲ್ಲಿ ಮಹಾಕಾಳಿಯ ಹೋಮವನ್ನು ಮಾಡೋದರಿಂದ ಏನು ನಮಗೆ ವಿಶೇಷವಾದಂತಹ ಅನುಕೂಲಗಳು ಲಭಿಸುತ್ತದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮಹಾಕಾಳಿ ಹೋಮವು ಶಿವನ ಉಗ್ರ ಶಕ್ತಿ ಮತ್ತು ತಾಯಿಯ ಶಕ್ತಿಯಿಂದ ಒಕ್ಕೂಟವಾಗಿರ್ತಕ್ಕಂತಹ ಮತ್ತು ಮಹಾಕಾಳಿ ದೇವಿಗೆ ಅರ್ಪಿತವಾಗಿರ್ತಕ್ಕಂಥ ಪ್ರಬಲವಾದಂಥ ಒಂದು ವೈದಿಕ ಆಚರಣೆ, ಅಗ್ನಿಯ ಆಚರಣೆ ಆಗಿದೆ ಮಹಾಕಾಳಿ ಹೋಮ. ಈ ಹೋಮವು ಭಕ್ತರಿಗೆ ಮತ್ತು ಅವರ ಕುಟುಂಬಗಳಿಗೆ ತರತಕ್ಕಂತಹ ವಿಜಯ, ಶಾಂತಿ, ಸಮೃದ್ಧಿ, ಆರೋಗ್ಯವನ್ನು ತರುವಂತಹ ಹೋಮವಾಗಿದೆ. ಮತ್ತು ಇದರಿಂದ ತಾಂತ್ರಿಕ ಸಮಸ್ಯೆಗಳು, ದುಷ್ಟ ಅಂದರೆ ಈವಿಲ್ I ಅಂತ ಹೇಳ್ತಾರೆ, ದುಷ್ಟ ಕಣ್ಣುಗಳು, ಯಾತನೆ ಮತ್ತು ನಕಾರಾತ್ಮಕ ಶಕ್ತಿಗಳಂತಹ ಅಡೆತಡೆಗಳನ್ನು ತೆಗೆದುಹಾಕಿ ಅದನ್ನು ಯಶಸ್ಸು, ಆರೋಗ್ಯ, ಶಾಂತಿಯನ್ನು ಪಡೆಯತಕ್ಕಂತಹ ಭಯ, ದುಃಖ, ಅಹಂ ಮತ್ತು ನಕಾರಾತ್ಮಕ ಕರ್ಮಗಳನ್ನು ಪರಿಹರಿಸತಕ್ಕಂತಹ ಹೋಮ ಮತ್ತು ಗೆಲುವು ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುತ್ತದೆ ಈ ಮಹಾಕಾಳಿ ಹೋಮವನ್ನು ಮಾಡೋದರಿಂದ. ಮತ್ತು ಈ ಮಹಾಕಾಳಿ ಹೋಮದ ಮಹತ್ವ ಹೇಳಬೇಕಂದ್ರೆ, ಮಹಾಕಾಳಿ ಹೋಮದ ಮಹತ್ವ ಬ್ರಹ್ಮಾಂಡದ ಪ್ರಾಥಮಿಕ ಶಕ್ತಿ, ಅಂದರೆ ಇದೇ ಹೈಯರ್ ಮೋಸ್ಟ್ ಬ್ರಹ್ಮಾಂಡದ ಪ್ರಾಥಮಿಕ ಶಕ್ತಿ ಮತ್ತು ದೈವಿಕ ಅಂಶ, ಉಗ್ರ ಅಂಶ ಇರ್ತಕ್ಕಂತಹ ಅಂಶ ಈ ಹೋಮದಲ್ಲಿದೆ, ಮಹಾಕಾಳಿ ಹೋಮದಲ್ಲಿ. ಈ ಹೋಮದ ಸಮಯದಲ್ಲಿ ನಡೆಯುವ ಆಚರಣೆಗಳು ಮತ್ತು ಪ್ರಾರ್ಥನೆಗಳು ಭಕ್ತರ ಸುತ್ತಲೂ ಒಂದು ರಕ್ಷಣಾತ್ಮಕ ವಲಯ, ಅಂದರೆ ಒಂದು ಪ್ರಭಾವಳಿ, ರಕ್ಷಣಾತ್ಮಕ ಪ್ರಭಾವಳಿಯನ್ನು ಸೃಷ್ಟಿಯನ್ನು ಮಾಡ್ತದೆ ಆ ಸಮಯದಲ್ಲಿ. ಮತ್ತು ಈ ಆಚರಣೆಯನ್ನು ಮಾಡೋದ್ರಿಂದ, ಅಂದರೆ ಈ ಹೋಮವನ್ನು ಮಾಡೋದ್ರಿಂದ, ಇದು ಆಳವಾಗಿ ಬೇರೂರತಕ್ಕಂತಹ ಮನುಷ್ಯನ ದೇಹದಲ್ಲಿ ಆಳವಾಗಿ ಬೇರೂರತಕ್ಕಂತಹ ಸಮಸ್ಯೆಗಳಾಗಿರ್ತಕ್ಕಂತಹ ಮಾಟ, ಮಂತ್ರ, ತಾಂತ್ರಿಕ ಸಮಸ್ಯೆಗಳು, ಶತ್ರುಬಾಧೆಗಳು ಮತ್ತು ಸ್ಪೆಷಲಿ ಶನಿ ದೋಷ, ಈ ಸಾಡೆ ಸಾತ್ ಮತ್ತು ಪಂಚಮ ಶನಿ, ಅಷ್ಟಮ ಶನಿ ಅಂತ ಹೇಳ್ತಾರಲ್ಲ, ಅಂತಹ ಶನಿ ದೋಷಗಳನ್ನು ಪರಿವರ್ತನೆ ಮಾಡ್ತಕ್ಕಂತಹ ಶನಿ ಪರಿವರ್ತಕ ಶಕ್ತಿ ಅಗತ್ಯ ಇರ್ತಕ್ಕಂತಹ ಹೋಮ ಮತ್ತು ಅಡೆತಡೆಗಳು, ದುಷ್ಟಶಕ್ತಿಯ ಅಡೆತಡೆಗಳನ್ನು ತೆಗೆದುಹಾಕಿ ಅದನ್ನು ನಿವಾರಣೆ ಮಾಡ್ತಕ್ಕಂತಹ ಗುರಿಯನ್ನು ಹೊಂದಿರುತ್ತೆ ಈ ಮಹಾಕಾಳಿ ಹೋಮ. ಇದನ್ನು ನಿಯಮಿತವಾಗಿ ಮತ್ತು ಗ್ರಹಗಳ ದೋಷಗಳ ಸಮಸ್ಯೆ ಇದ್ದಾಗ ಕುಟುಂಬದ ರಕ್ಷಣೆಗಾಗಿ ಇದನ್ನು ಮಾಡ್ಕೋಬೇಕಾಗುತ್ತೆ. ಮತ್ತು ಆ ತಾಯಿಯ ಶಕ್ತಿ ವಿಶೇಷವಾಗಿ ನಮ್ಮನ್ನು ಕಾಪಾಡುತ್ತೆ. ಮತ್ತು ಈ ಮಹಾಕಾಳಿ ಹೋಮದ ವಿಶೇಷತೆ, ಮನುಷ್ಯನಿಗೆ ಜೀವನದಲ್ಲಿ ಬೇಕಾಗ್ತಕ್ಕಂತಹ ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಆರ್ಥಿಕ ಸ್ಥಿರತೆ, ಫೈನಾನ್ಷಿಯಲ್ ಸಮಸ್ಯೆಗಳು ಇದ್ದಾಗ ಆರ್ಥಿಕ ಸ್ಥಿರತೆ ಹೆಚ್ಚಾಗಲಿಕ್ಕೆ, ಸಂಪತ್ತು ಚೇತರಿಕೆ, ಸಂಪತ್ತು ಹೆಚ್ಚಾಗಲಿಕ್ಕೆ, ವೃತ್ತಿ ಜೀವನದ ಯಶಸ್ಸು, ಮಾಡ್ತಕ್ಕಂಥ ಕೆಲಸದಲ್ಲಿ ಯಶಸ್ಸು ಮತ್ತು ಸಮೃದ್ಧಿಯನ್ನು ತಂದುಕೊಡ್ತದೆ. ಜೊತೆಗೆ ಮನಸ್ಸು, ದೇಹ ಮತ್ತು ಆತ್ಮವನ್ನು ಕರ್ಮಬಂಧಗಳಿಂದ ಶುದ್ಧೀಕರಿಸ್ತದೆ. ನಮ್ಮ ಮನಸ್ಸು ಮತ್ತು ದೇಹ, ಆತ್ಮವನ್ನು ಜನ್ಮ ಜನ್ಮಾಂತರದ ಕರ್ಮಗಳು ಕಾಡ್ತಾ ಇರುತ್ತೆ, ಅಂತಹ ಕರ್ಮಬಂಧಗಳಿಂದ ಶುದ್ಧೀಕರಿಸ್ತದೆ. ಮತ್ತು ಕುಂಡಲಿನಿಯನ್ನು ಮಾಡ್ತಕ್ಕಂತಹ ಭಕ್ತರುಗಳಿಗೆ ಭಕ್ತರ ಕುಂಡಲಿನಿ ಸಕ್ರಿಯಗೊಳಿಸುವಿಕೆ ಅಂದರೆ ಇಂತಹ ಹೋಮವನ್ನು ಮಾಡಿದಾಗ ಆಟೋಮೆಟಿಕ್ಕಾಗಿ ನಮ್ಮ 7 ಚಕ್ರಗಳು ಹೇಳ್ತೀವಿ, ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ, ವಿಶುದ್ಧ, ಆಜ್ಞಾಚಕ್ರ, ಸಹಸ್ರಾರ ಚಕ್ರ, ಈ ಚಕ್ರಗಳು ಏನು ನಾವು ಹೇಳ್ತೀವಿ 7 ಚಕ್ರಗಳು, ಅದು ಸಕ್ರಿಯಗೊಳ್ತದೆ, ಅಂದರೆ ಆ್ಯಕ್ಟಿವೇಟ್ ಆಗ್ತದೆ. ಮತ್ತು ಆಧ್ಯಾತ್ಮಿಕ ಜಾಗೃತಿ ಮತ್ತು ಶಾಂತಿ, ನಿರ್ಭಯತೆ ಮತ್ತು ಜೀವನ ಚಕ್ರಗಳಿಂದ ಅಂತಿಮ ವಿಮೋಚನೆ, ಮೋಕ್ಷವನ್ನು ಅನುಭವಿಸ್ತಾರೆ ಇಂತಹ ಹೋಮವನ್ನು ಮಾಡೋದರಿಂದ. ಸೊ ಹಾಗಾಗಿ ಈ ಮಹಾಕಾಳಿ ಹೋಮವು ವಿಶೇಷವಾಗಿ ಎಲ್ಲ ಹೋಮಗಳಿಗಿಂತ ಬೇರೆ ಬೇರೆ ಯಾವುದೇ ನಾವು ಹೋಮವನ್ನು ಮಾಡಿದರೂ ಕೂಡ ಅದರಲ್ಲಿ ತೀಕ್ಷ್ಣವಾದಂಥ ರಿಸಲ್ಟ್ ತಗೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಈ ಮಹಾಕಾಳಿ ಹೋಮದಲ್ಲಿ ಅವರ ಏನೇ ಸಮಸ್ಯೆಗಳಿರ್ಬೋದು, ದುಷ್ಟಶಕ್ತಿಗಳ ಸಮಸ್ಯೆ, ತಾಂತ್ರಿಕ ಸಮಸ್ಯೆಗಳು, ದೃಷ್ಟಿದೋಷ ಸಮಸ್ಯೆಗಳು, ಮನೆಯಲ್ಲಿ ವಾಸ್ತು ಸಮಸ್ಯೆಗಳಿರ್ಬೋದು, ಮನೆಯಲ್ಲಿ ಇರ್ತಕ್ಕಂಥ ಅಡೆತಡೆಗಳಿರ್ಬೋದು, ಹಣದ ಸಮಸ್ಯೆಗಳಿರ್ಬೋದು, ಅದು ಬೇಗ ನಿವಾರಣೆ ಆಗಬೇಕು. ಮತ್ತು ಸ್ಪೆಷಲಿ ಕೋರ್ಟು ಕಚೇರಿಗಳು, ಹೆಲ್ತ್ ಪ್ರಾಬ್ಲಮ್, ಬಹಳ ವರ್ಷಗಳಿಂದ ಕಾಡ್ತಿರ್ತಕ್ಕಂತಹ ಹೆಲ್ತ್ ಪ್ರಾಬ್ಲಮ್ಸ್ ಸಮಸ್ಯೆಗಳು ಮತ್ತು ಶನಿ ದೋಷ ಮತ್ತು ರಾಹು ದೋಷ, ಶನಿ ದೋಷ ಮತ್ತು ರಾಹು ದೋಷ ಮತ್ತು ಕೇತು ದೋಷಗಳು, ಇಂತಹ ದೋಷಗಳು ಈ ಮಹಾಕಾಳಿ ಹೋಮವನ್ನು ಮಾಡುವುದರಿಂದ, ಕ್ರಮಬದ್ಧವಾಗಿ ಮಾಡೋದರಿಂದ ಅಂತಹ ದೋಷ ಇರ್ತಕ್ಕಂಥವ್ರು ಇದರಿಂದ ಹೊರಗಡೆ ಬರ್ಬೋದು. ಸೊ ಹಾಗಾಗಿ ಮಹಾಕಾಳಿ ಹೋಮವು, ಅದರಲ್ಲೂ ಮಂಡಲವನ್ನು ಹಾಕಿ, ಮಹಾಕಾಳಿ ತಾಯಿಯ ಮಂಡಲವನ್ನು ಹಾಕಿ ಮಾಡೋದ್ರಿಂದ ವಿಶೇಷವಾದಂತಹ ಶಕ್ತಿಗಳು ಆ ಹೋಮದಲ್ಲಿ ಭಾಗವಹಿಸ್ತಕ್ಕಂತಹ ಭಕ್ತರುಗಳಿಗೆ ವಿಶೇಷವಾದ ಶಕ್ತಿಗಳು ಲಭಿಸುತ್ತದೆ ಮತ್ತು ಅವರು ಅನುಭವಿಸಿರ್ತಕ್ಕಂತಹ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಹಾಗಾಗಿ ಮಹಾಕಾಳಿ ಹೋಮವನ್ನು ನಾವು ತೊಡಗಿಸಿಕೊಂಡು ಮಹಾಕಾಳಿ ಹೋಮವನ್ನು ಭಾಗವಹಿಸಿದರೆ ನಮಗೆ ಆಗ್ತಕ್ಕಂತಹ ನಾನಾ ರೀತಿಯ ತೊಂದರೆಗಳಿಂದ ಹೊರಬರ್ಬೋದು ಅಂತ ನಾನು ತಿಳಿಸ್ತೀನಿ. ನಮಸ್ಕಾರ, ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ. ಮತ್ತು ಈ ಮಹಾಕಾಳಿ ಹೋಮಕ್ಕೆ ಭಾಗವಹಿಸುವವರು ಇಚ್ಛೆಪಟ್ಟಲ್ಲಿ ನನಗೆ ಕೆಳಗಡೆ ನಮೂದಿಸಿರ್ತಕ್ಕಂತಹ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ ನಂಬರು, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಆನ್ಲೈನಲ್ಲೇ ಅವರು ಈ ಹೋಮಕ್ಕೆ ಭಾಗವಹಿಸೋದಾದರೆ ಅವರನ್ನ ಹೆಸರನ್ನು ಸೂಚಿಸ್ಬೋದು. ಅವರಿಗೆ ಹೋಮವಾದ ನಂತರ ಪ್ರಸಾದವನ್ನು ಅವರಿಗೆ ಕೊರಿಯರ್ ಮೂಲಕ ಕಳಿಸ್ಕೊಡಲಾಗುತ್ತೆ.
ಬೇಕಿದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.